ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಆಮ್ಲಗಳಂದ್ರೆ ಏನು?
ರುಚಿ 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 ಹುಳಿ ರುಚಿ
ಹುಳಿ ರುಚಿಯನ್ನ ಹೊಂದಿರತಕ್ಕಂಥ ಪದಾರ್ಥಗಳನ್ನ ನಾವು ಆಮ್ಲಗಳು ಅಂತ ಕರಿತೀವಿ. ಕಹಿ ರುಚಿಯನ್ನ ಹೊಂದಿರತಕ್ಕಂತಹ ಪದಾರ್ಥಗಳನ್ನ ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ಆಮ್ಲಗಳು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪದಾರ್ಥಗಳು ಆಮ್ಲನೋ ಅಥವಾ ಪ್ರತ್ಯಾಮ್ಲನೋ ಅಂತ ಗುರುತಿಸೋದಕ್ಕೆ ನಾವೇನ್ ಮಾಡ್ತೀವಿ? ಕೆಲವೊಂದು ಪದಾರ್ಥಗಳನ್ನು ಬಳಸ್ತೀವಿ. ಆ ಪದಾರ್ಥಗಳನ್ನ ನಾವೇನಂತ ಕರಿತೀವಿ? ಸೂಚಕಗಳು ಅಂತ ಕರಿತೀವಿ. ನಮ್ಮ ಸುತ್ತ ಅಂದ್ರೆ ನಮ್ಮ ನೈಸರ್ಗಿಕ ಸುತ್ತಲಿನ ನೈಸರ್ಗಿಕ ಸೂಚಕಗಳು ಯಾವ್ಯಾವಪ್ಪ ಅಂದ್ರೆ ಲಿಟ್ಮಸ್ ಅಂತಕ್ಕಂಥ ಒಂದು ಸೂಚಕ ಸಿಗುತ್ತಾ, ಆಮೇಲೆ ಅರಿಶಿಣ ಮತ್ತೆ ದಾಸವಾಳ ಹೂವು. ಲಿಟ್ಮಸ್ ಲಿಟ್ಮಸ್ ಇದು ಎಲ್ಲಿ ಸಿಗುತ್ತಾ? ಕಲ್ಲು ಹೂವು ಹೇಳಿದ್ನಲ್ಲ ಮೊನ್ನೆ, ಆ ಕಲ್ಲು ಹೂವುಗಳೊಳಗಡೆ ಲಿಟ್ಮಸ್ ಸಿಗುತ್ತಾ. ಆ ಲಿಟ್ಮಸ್ ಅನ್ನ ಏನ್ ಮಾಡ್ತಾರ, ನೀಲಿ ಪಟ್ಟಿ ಮತ್ತೆ ಕೆಂಪು ಪಟ್ಟಿ ಅಂತೇಳಿ ಪಟ್ಟಿಗಳನ್ನ ಮಾಡಿ ಅದರಲ್ಲಿ ಲಿಟ್ಮಸ್, ನಮಗೆ ಲಿಟ್ಮಸ್ ಅನ್ನೋದು ಮಾರ್ಕೆಟ್ ಒಳಗೆ ಹೋದ್ರೆ ಇದು ದ್ರಾವಣ ರೂಪದಾಗೂ ಸಿಗುತ್ತಾ, ಆಮೇಲೆ ಪಟ್ಟಿಗಳ ರೂಪದಲ್ಲಿಯೂ ಕೂಡ ನಮಗ ಲಿಟ್ಮಸ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬರೋದು ಯಾವುದು? ಅರಿಶಿಣ. ಅರಿಶಿಣವನ್ನ ಸಾಮಾನ್ಯವಾಗಿ ಎಲ್ಲರೂ ನೋಡಿರಿ, ಹೌದಿಲ್ಲ? ಪ್ರತಿ ದಿನನಿತ್ಯ ಅಡಿಗೆ ಒಳಗಡೆ ನಾವೇನ್ ಮಾಡ್ತೀವಿ? ಅರಿಶಿಣವನ್ನ ಬಳಸ್ತೀವಿ. ಅರಿಶಿಣವನ್ನ ನೈಸರ್ಗಿಕ ಸೂಚಕವಾಗಿ ನಾವು ಬಳಸ್ಬೇಕಾದಾಗ ಅದ್ರ ಮೇಲೆ ನಾವು ಪ್ರಯೋಗ ಮಾಡಿದಾಗ ಯಾವ ಪದಾರ್ಥ ಆಮ್ಲನೋ ಅಥವಾ ಯಾವ ಪದಾರ್ಥ ಪ್ರತ್ಯಾಮ್ಲ ಅನ್ನೋದನ್ನ ಗುರುತಿಸ್ಬೇಕಾದ್ರೆ ನಾವು ಸಣ್ಣ ಪ್ರಯೋಗಗಳನ್ನ ಮಾಡ್ಬೇಕಾಗುತ್ತೆ. ಈಗ ಇಲ್ಲೇನ್ ಕೊಟ್ಟದ್ ನೋಡ್ರಿ, ಅರಿಶಿಣ ಅನ್ನೋದು ಒಂದು ಆಮ್ಲೀಯ ಪದಾರ್ಥ. ಅರಿಶಿಣ ಅನ್ನೋದು ಏನದೊಂದು ಆಮ್ಲೀಯ ಪದಾರ್ಥ. ಅರಿಶಿಣ ಆಮ್ಲೀಯ ದ್ರಾವಣದೊಂದಿಗೆ ಬಣ್ಣ ಬದಲಾಯಿಸುವುದಿಲ್ಲ. ಆಮ್ಲೀಯ ದ್ರಾವಣಗಳನ್ನ ನಾವೇನ್ ಹಾಕ್ತಿವಿ, ಅದು ಬಣ್ಣ ಬದಲಾಯಿಸಲ್ಲ. ಇನ್ನು ಪ್ರತ್ಯಾಮ್ಲೀಯ ದ್ರಾವಣದೊಂದಿಗೆ ಏನಾಗುತ್ತದು?
ಕೆಂಪಾಗಿ ಬದಲಾಗುತ್ತದೆ.
ಕೆಂಪಾಗಿ ಬದಲಾಗುತ್ತಾ. ಈಗ ಅದೊಂದು ಸಣ್ಣ ಪ್ರಯೋಗ ಮಾಡೋಣ. ಇಲ್ಲಿ ನಾ ಈ ಬೀಕರ್ ಒಳಗಡೆ ಏನ್ ಹಾಕಿನಿ?
ನೀರು.
ನೀರ್ ಹಾಕೇನ್ರಿ. ನೀರಿನ ಜೊತೆಗೆ ನಾ ಏನ್ ಮಾಡ್ತೀನಿ?
ಸಾಬು ಪುಡಿ.
ಸಾಬೂನ್ ಪುಡಿಯನ್ನ ಹಾಕ್ತೀನಿ. ನೆಕ್ಸ್ಟ್ ಇದ್ರೊಳಗಡೆ ವಿನೇಗರ್ ಹಾಕ್ತೀನಿ. ಏನಿದು? ವಿನೇಗರ್. ಈ ಪದಾರ್ಥದಲ್ಲಿ ನಮ್ಗೆ ಇದ್ರಲ್ಲಿ ಯಾವ್ದು ಆಮ್ಲ ಯಾವ್ದು ಪ್ರತ್ಯಾಮ್ಲ ಅಂತ ಗೊತ್ತಿಲ್ಲ, ಗೊತ್ತಾಯ್ತಾ? ಒಂದು ಬೀಕರಲ್ಲಿ ಏನ್ ಹಾಕಿದೆ?
ಸಾಬು ಪುಡಿ.
ಸಾಬೂನಿನ ದ್ರಾವಣ ಹಾಕಿದೆ. ಇದ್ರೊಳಗಡೆ ಏನೈತಿ? ವಿನೇಗರ್. ಈಗ ಎರಡರಾಗೂ ನಾ ಏನ್ ಮಾಡ್ತೀನಿ? ಈಗ ಅರಿಶಿನ ಪುಡಿಯನ್ನ ಹಾಕ್ತೀನಿ. ಕಲ್ಸ್ಲಾ? ಯಾವ ಬಣ್ಣ ಆಯ್ತಿದು? ಕೆಂಪಾಯ್ತು, ಹೌದಿಲ್ಲ? ಕೆಂಪಣ್ಣ ಆಯ್ತಾ? ಇದ್ರೊಳಗ ಅರಿಶಿನ ಹಾಕ್ಲಾ? ಇದೇನ್ ಹೇಳ್ರಿ? ವಿನೇಗರ್. ಇನ್ನೊಂದು ಕಡ್ಡಿ ಬೇಕಾಗಿತ್ತು.
ಇದು ಯಾವ ಕಲರ್ ಆಯ್ತು? ಅಂದ್ರೆ ಅರಿಶಿನ ಕಲರ್ ಐತಿ ಇದು. ಇದು ಯಾವ ಕಲರ್ ಐತಿ? ಹಂಗಂದ್ರೆ ಇದ್ರಲ್ಲಿ ಆಮ್ಲ ಯಾವುದು, ಪ್ರತ್ಯಾಮ್ಲ ಯಾವುದು?
ಇದು ಆಮ್ಲ ಇದು.
ಹಾ, ಬಣ್ಣ ಬದಲಾವಣೆ ಆಗದೆ ಇರೋದೇನು? ಆಮ್ಲ. ಬಣ್ಣ ಬದಲಾಗಿರುವಂತದ್ದು ಯಾವುದು? ಇದರಲ್ಲಿ ಬಣ್ಣ ಬದಲಾಗಿಲ್ಲ ಅಂದ್ರೆ ಇದ್ರಲ್ಲಿ ಏನ್ ಹಾಕ್ತಿವಿ ನಾವು? ವಿನೇಗರ್. ವಿನೇ ವಿನೇಗರ್ ಅನ್ನೋದು ಆಮ್ಲನೋ ಪ್ರತ್ಯಾಮ್ಲನೋ? ಆಮ್ಲ. ಆಮೇಲೆ ಇದ್ರೊಳಗಡೆ ಏನ್ ಹಾಕಿದ್ವಿ ನಾವು? ಸಾಬೂನ್ ಪುಡಿ. ಸಾಬೂನ್ ಪುಡಿ ಹಾಕಿದ್ವಿಲ್ಲ, ಸಾಬೂನ್ ಪುಡಿ ಅನ್ನೋದೇನು? ಪ್ರತ್ಯಾಮ್ಲ. ಗೊತ್ತಾಯ್ತಾ ಈಗ? ಯಾವ ಪದಾರ್ಥ ನಾವು ನೈಸರ್ಗಿಕ ಸೂಚಕವನ್ನಾಗಿ ನಾವ್ ಏನ್ ಬಳಸಿದ್ವಿ? ಅರಿಶಿಣವನ್ನ ಬಳಸಿದ್ವಿ. ಅರಿಶಿಣವನ್ನ ಬಳಸಿದಾಗ ಸಾಬೂನು ಪುಡಿಯಲ್ಲಿ ಅರಿಶಿಣವನ್ನ ಹಾಕಿದ್ರೆ ಅದು ಕೆಂಪು ಬಣ್ಣಕ್ಕೆ ತಿರುಗಿತು. ಅದಕ್ಕಾಗಿ ನಾವು ಸಾಬೂನು ಪುಡಿಯನ್ನ ಪ್ರತ್ಯಾಮ್ಲ ಅಂತ ಕರಿತೀವಿ. ವಿನೆಗರ್ ಯಾವುದೇ ರೀತಿ ಬಣ್ಣ ಬದಲಾಗಿಲ್ಲ. ಇದಕ್ಕೆ ನಾವೇನಂತ ಕರಿತೀವಿ? ಆಮ್ಲ. ಹಂಗಂದ್ರೆ ವಿನೆಗರ್ ಅನ್ನೋದೇನಿಲ್ಲಿ? ಆಮ್ಲ. ಆಮ್ಲಕ್ಕೆ ಇಂಗ್ಲಿಷ್ ಅಲ್ಲಿ ನಾವೇನಂತ ಕರಿತೀವಿ? ಆಸಿಡ್. ಪ್ರತ್ಯಾಮ್ಲಕ್ಕೆ ಬೇಸ್. ಏನಂತ ಕರಿತೀವಿ? ಬೇಸ್. ಅದೇ ರೀತಿ ಇಲ್ಲೊಂದು ಪೇಪರ್ ಐತೆ. ಯಾವ ಪೇಪರ್ ಇದು? ಅರಿಶಿಣ ಪೇಪರ್. ಅರಿಶಿಣ ಪೇಪರ್ಗೆ ಇದು ಏನು?
ನಿಂಬೆಹಣ್ಣು ರೀ.
ನಿಂಬೆಹಣ್ಣು ಹಿಂಡೋಣ ಇದಕ್ಕೆ. ನಿಂಬೆಹಣ್ಣು ಹಿಂಡಿದ್ರೆ ಏನಾಗುತ್ತೆ ಹೇಳ್ರಿ.
ರಸನ ಬರಲ್ರಿ.
ಬಣ್ಣ ಬದಲಾಯ್ತಾ?
Yes miss.
ನೋಡ್ರಿ, ಅರ್ಶಿನ ಆಯ್ತಾ, ಕೆಂಪೈತಾ?
ಅರ್ಶಿನ ಅರಿಶಿನ ರೀ.
ಯಾವ ಬಣ್ಣ ಐತಿ?
ಹಳದಿ.
ನಿಂಬೆಹಣ್ಣು ಅನ್ನೋದೇನು?
ಆಮ್ಲ.
ಆಮ್ಲ. ನಿಂಬೆಹಣ್ಣು ಅನ್ನೋದೇನು?
ಆಮ್ಲ.
ಇದೇ ಅರಿಶಿಣ ಪೇಪರ್ಗೆ ಸಾಬೂನ್ ಪುಡಿಯನ್ನ ಹಾಕ್ತೀನಿ. ಸ್ವಲ್ಪ ನೀರ್ ಹಾಕೋಣ. ಈಗೇನಾಯ್ತು? ಕೆಂಪಾಯ್ತಾ? ಅರಿಶಿಣದ ಪೇಪರ್ಗೆ ನಿಂಬೆ ಹಣ್ಣನ್ನ ಬಳಸಿದ್ರೆ ಬಣ್ಣ ಬದಲಾಗ್ಲಿಲ್ಲ. ಎರಡು ವ್ಯತ್ಯಾಸ ಗೊತ್ತಾಗುತ್ತೆ ನಿಮಗ? ವ್ಯತ್ಯಾಸ ಕಾಣಿಸುತ್ತಾ? ಅರಿಶಿಣ ಪೇಪರ್ ಎರಡು ಅರಿಶಿಣ ಪೇಪರ್. ಒಂದಕ್ಕೆ ನಾವೇನ್ ಮಾಡಿದ್ವಿ? ನಿಂಬೆಹಣ್ಣಿಂದ ಉಜ್ಜಿದ್ವಿ. ಇನ್ನೊಂದಕ್ಕೆ ಸಾಬೂನಿಂದ, ಸಾಬೂನ್ ಪುಡಿಯಿಂದ ನಾವು ಸ್ವಲ್ಪ ನೀರ್ ಹಾಕಿ ಉಜ್ಜಿದ್ವಿ.
ಸಾಬೂನು.
ಸಾಬೂನು ಪುಡಿ ಹಾಕಿದ್ದು ಏನಾಯ್ತು? ಕೆಂಪು ಬಣ್ಣಕ್ಕೆ ತಿರುಗಿತು. ನಿಂಬೆಹಣ್ಣಿಂದ ಉಜ್ಜಿರೋದು ಹಳದಿ ಬಣ್ಣ. ಹಂಗಂದ್ರೆ ಇದು ಇದರಲ್ಲಿ ಆಮ್ಲ ಯಾವುದು, ಪ್ರತ್ಯಾಮ್ಲ ಯಾವುದು? ಆಮ್ಲ ಕೂಡ ಏನಿದ್ರಲ್ಲಿ? ಆಮ್ಲ. ನಿಂಬೆಹಣ್ಣು ಅನ್ನೋದೇನು? ಆಮ್ಲ. ಸಾಬೂನು ಪುಡಿ ಅನ್ನೋದೇನು? ಗೊತ್ತಾಯ್ತು ಈಗ ನಿಮಗಿದು? ಹಂಗಂದ್ರೆ ಅರಿಶಿಣವನ್ನ ನಾವು ನೈಸರ್ಗಿಕ ಸೂಚಕವಾಗಿ ಬಳಸಿದಾಗ ಯಾವುದು ಆಮ್ಲ, ಯಾವುದು ಪ್ರತ್ಯಾಮ್ಲ ಅನ್ನೋದು ಇದ್ರ ಮೂಲಕ ನಮಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ ಇಷ್ಟು?